ನೋಡಿ, ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಈ ರೀತಿಯ ಹೇಳಿಕೆಯನ್ನ ಈ ಹಿಂದೆ ಕೊಟ್ಟಿರಲಿಲ್ಲ ಮತ್ತು ಇದು ಇನ್ನು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ ಅನ್ನೋದನ್ನ ಕ್ಲಿಯರ್ ಮಾಡಿದೆ. ನೋಡಿ, ಸಿದ್ದರಾಮಯ್ಯನವರು ಮಾತಾಡಿದ್ರು ಮುಖ್ಯಮಂತ್ರಿ ಪಟ್ಟದ ಬಗ್ಗೆ, ಡಿ ಕೆ ಶಿವಕುಮಾರ್ ಹಲವು ಬಾರಿ ಮಾತನಾಡಿದ್ರು, ಸತೀಶ್ ಜಾರಕಿಹೊಳಿ, ರಾಜಣ್ಣ, ಜಮೀರ್ ಅಹಮದ್ ಖಾನ್, ಎಂ ಬಿ ಪಾಟೀಲ್ ಎಲ್ಲರೂ ಮಾತಾಡಿದ್ರು. ಈವನ್ ಖರ್ಗೆ ಅವರು ಮಾತಾಡಿದ್ರಲ್ಲ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನನಗೆ ಅವಕಾಶ ತಪ್ಪೋಗಿತ್ತು ಅಂತ. ಆದ್ರೆ ಒಬ್ಬ ವ್ಯಕ್ತಿ ಮಾತನಾಡಿರಲಿಲ್ಲ, ಅವರು ಮಾತಾಡ್ಬಿಟ್ರು, ಸವಾಲ್ನ ಸ್ವೀಕರಿಸ್ಬಿಟ್ರು ಹಾಗೂ ಸವಾಲ್ನ ಎಸೆದೇ ಬಿಟ್ರು. ನೋಡಿ, ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತ ಕೇಸ್ನ ಉತ್ತರ ಕೊಡುವಂತ ಬೆಳವಣಿಗೆಗಳನ್ನ ನೀವು ನೋಡ್ತಾ ಇದ್ದೀರಿ. ಇದರ ನಡುವೆ ಈ ಬೆಳವಣಿಗೆಯೂ ಆಯ್ತು, ನಿಮ್ಮ ಕಣ್ಣೆದುರೇ ಆಯ್ತು. ಆದ್ರೆ ಬಹುಶಃ ಈ ಎಸ್ ಐ ಟಿ ರಿಪೋರ್ಟ್ ಮತ್ತೊಂದು ಮಗದೊಂದರ ನಡುವೆ ಇದಷ್ಟು ಸುದ್ದಿ ಆಗ್ತಾ ಇಲ್ಲ. ಬಹಳಷ್ಟು ಬೆಳವಣಿಗೆಗಳಾಗ್ತಾ ಇದೆ, ತೆರೆಯ ಹಿಂದೆ ಆಗ್ತಾ ಇದೆ. ನೋಡಿ, ಹೈಕಮಾಂಡ್ ಲೆವೆಲ್ ಅಲ್ಲೂ ಆಗ್ತಾ ಇದೆ. ಅದೇ ಕಾರಣಕ್ಕಾಗಿ ಈ ಹೇಳಿಕೆ ಬಂದಿದೆ. ನಾನು ವಿಡಿಯೋ ತೋರಿಸ್ತೀನಿ, ನಾನು ನಿಮ್ಗೆ ಸುಮ್ಮನೆ ಹೇಳೋದಿಲ್ಲ. ಹಾಗಾದ್ರೆ ಮಾತನಾಡಿದವರು ಯಾರು, ಏನ್ ಮಾತನಾಡಿದ್ರು, ಈಗ ಯಾವ ಹಂತಕ್ಕೆ ಹೋಗಿದೆ, ಏನ್ ಸಂದೇಶ ಕೊಟ್ಟಿದ್ದಾರೆ, ಯಾವ ಸಂಘರ್ಷ ಶುರು ಆಗಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನಾ ಹೇಳ್ದೆ, ಸಿದ್ದರಾಮಯ್ಯವರು, D K Shivakumar, M B Patil, Zameer Ahmed Khan, Satish Jarkiholi, Rajanna ಎಲ್ಲರೂ ಮಾತಾಡ್ಬಿಟ್ಟಿದ್ರು ಮುಖ್ಯಮಂತ್ರಿ ಪಟ್ಟದ ಬಗ್ಗೆ. ನಾನೇ ಆಗ್ಬೇಕು ಅಂತಾನು ಹಲವು ಬಾರಿ ಮಾತನಾಡಿದ್ದೆ. ಆದ್ರೆ ನಾನು ಹೇಳ್ದಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಓಪನ್ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡಿದ್ರಲ್ರಿ. ಆದ್ರೆ ಒಬ್ರು ಮಾತಾಡಿರಲಿಲ್ಲ, ಅವ್ರೀಗ ಮಾತಾಡಿದ್ದಾರೆ. ಅದು ಕೂಡ ಬೇರೆ ಎಲ್ಲೋ ಅಲ್ಲ, ಹಾದಿ ಬೀದಿಯಲ್ಲ, ಎಲ್ಲೋ ಮೈಕ್ ಹಿಡ್ದಾಗಲ್ಲ, ವಿಧಾನಸಭೆಯಲ್ಲಿ ನಿಂತು ಮಾತನಾಡಿದ್ದಾರೆ. ಕಡತದಲ್ಲಿ ದಾಖಲಾಗುವ ಹಾಗೆ ಮಾತನಾಡಿದ್ದಾರೆ, ಎಲ್ಲರ ಸಮ್ಮುಖದಲ್ಲೇ. ನೋಡಿ, ಪಕ್ಕದಲ್ಲಿ ಡಿ ಕೆ ಶಿವಕುಮಾರ್ ಇದ್ರು ಕಣ್ರಿ. ಡಿ ಕೆ ಶಿವಕುಮಾರ್ ಅವ್ರನ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ಸಭಾಧ್ಯಕ್ಷರು ಪೀಠದಲ್ಲಿ ಕುಳಿತಿರುವಾಗ, ಅಪೋಸಿಷನ್ ಲೀಡರ್ ಎದ್ದು ನಿಂತಿರುವಾಗ ನೇರವಾಗಿ ಹೇಳಿದ್ರು. ಸವಾಲ್ನ ಸ್ವೀಕರಿಸಿದ್ರು, ಸವಾಲ್ನ ಎಸೆದ್ರು. ಬೇರೆ ಯಾರು ಅಲ್ಲ, ನಾ ಡೈರೆಕ್ಟ್ ಆಗಿ ಹೇಳ್ತೀನಿ. ನೋಡಿ, ಈಗ ಕಳೆದ ಕೆಲವು ದಿನಗಳಿಂದ ಕೇಂದ್ರ ಬಿಂದು ಆಗಿರುವವರು doctor G Parameshwar, the home minister. Dharmasthala ಗ್ರಾಮ ಕೇಸ್ ಬಗ್ಗೆ ಏನವ್ರು ಉತ್ತರ ಕೊಡ್ತಾ ಇದಾರಲ್ಲ, ಆ ಕಾರಣಕ್ಕಾಗಿ ಬಹಳ ಚರ್ಚೆಯಲ್ಲಿದ್ದಾರೆ. ಅದರ ನಡುವೆಯೇ ಈ ಹೇಳಿಕೆಯನ್ನು ಕೊಟ್ರವ್ರು, ನೇರವಾಗಿಯೇ ಕೊಟ್ರು. ಮತ್ತೆ ಡಿ ಕೆ ಶಿವಕುಮಾರಿಗೆ ಡೈರೆಕ್ಟ್ ಆಗಿ ಚಾಲೆಂಜ್ ಹಾಕಿದ್ರು ಕಣ್ರಿ. ಇನ್ನೇನ್ ಬೇಕು, ನಾ ಸುಮ್ನೆ ಹೇಳ್ತಾ ಇಲ್ಲ, ವಿಡಿಯೋ ತೋರಿಸ್ತೀನಿ ಅಂದ್ರೆ. ಮತ್ ಬರೀ ಸವಾಲ್ ಹಾಕಿದ್ದಷ್ಟೇ ಅಲ್ಲ, ಸವಾಲ್ನ ಸ್ವೀಕರಿಸಿದ್ರು ಕೂಡ. ಏನಾಯ್ತು ನೋಡಿ, ವಿಡಿಯೋ ತೋರ್ಸೋಕ್ಕೂ ಮೊದಲು ಏನಾಯ್ತು ಅನ್ನೋದನ್ನ ಹೇಳ್ಬಿಡ್ತೀನಿ. ಅವರು ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸ್ ಬಗ್ಗೆ ಎಸ್ ಐ ಟಿ ರಿಪೋರ್ಟ್ ಇನ್ನು ಕೂಡ ಕೊಟ್ಟಿಲ್ಲ ಅಂತ ಹೇಳಿ ಏನೇನೆಲ್ಲ ಮಾಹಿತಿ ಇದೆ ಎಲ್ಲವನ್ನು ಕೂಡ ಹೇಳ್ತಾ ಇದ್ರು. ಆಗ ಒಂದು ಮಾತು ಹೇಳ್ತಾರ, ಬಹಳ ಇಂಪಾರ್ಟೆಂಟ್ ಇದು. ಈ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಕೇಸ್ನ ಹಿನ್ನೆಲೆಯಲ್ಲೇ ಈ ಹೇಳಿಕೆಯನ್ನ ಕೊಟ್ಟರು ಕೂಡ, ಅದಾದ ನಂತರ ತಿರುವು ತೆಗೆದುಕೊಂಡಿದ್ದು ಮುಖ್ಯಮಂತ್ರಿ ಪಟ್ಟದ ಬಗ್ಗೆ, ಅದನ್ನು ಅವರು ಸ್ವೀಕರಿಸೇ ಬಿಟ್ರು.
ಈ ಕೇಸ್ ಬಗ್ಗೆ ಹೇಳುವಾಗ ಇವರೆಲ್ಲ ಬಹಳ ಪ್ರಚೋದಿಸ್ತಾ ಇದ್ರು. ಸುರೇಶ್ ಕುಮಾರ್ ಅವರೇನು, ಅಶೋಕ್ ಏನು, ಸುನಿಲ್ ಕುಮಾರ್ ಏನು, ಬಹಳ ಪ್ರಚೋದಿಸ್ತಾ ಇದ್ರು. ಸುರೇಶ್ ಕುಮಾರ್ ಅವರಂತೂ ನೀವೆಂತ ಉತ್ತರ ಕೊಟ್ಟವರು ಹಿಂದೆ ಹಿಂದೆ ನೀವು ಮಿನಿಸ್ಟರ್ ಆಗಿದ್ದಾಗ, ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿ ಎಂತೆಂತ ಉತ್ತರಗಳನ್ನ ಕೊಟ್ಟವರು, ಈಗ ಯಾಕೆ ಈ ರೀತಿಯ ಉತ್ತರ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇದ್ರು. ಅವ್ರು ಏನೇ ಹೇಳಿದ್ರು ಕೂಡ ಎಲ್ಲೂ ಕೂಡ ಉದ್ವೇಗಕ್ಕೆ ಒಳಗಾಗದಂತ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವ್ರು ಹೇಳಿದ್ರು ಕೂಡ ನಿಮ್ಮ ಯಾವ ಮಾತಿಗೂ ನಾನು ಉದ್ವೇಗಕ್ಕೆ ಒಳಗಾಗೋದಿಲ್ಲ ಅಂತ ಹೇಳಿದ್ರು. ಹಾಗೆ ಹೇಳ್ತಲೇ ಅವರೊಂದು ಮಾತು ಹೇಳ್ತಾರೆ, ಎರಡು ಹಾದಿ ಇದೆ ರಾಜಕಾರಣದಲ್ಲಿ, ಒಂದು ಸಂಯಮದ ಹಾದಿ, ಮತ್ತೊಂದು ಸಂಘರ್ಷದ ಹಾದಿ ಅಂತ ಹೇಳ್ತಾರೆ. ನಾನು ಸಂಯಮದ ಹಾದಿಯನ್ನ ಆಯ್ದುಕೊಂಡಿದ್ದೇನೆ ಅಂತಾರೆ ಡಾಕ್ಟರ್ ಜಿ ಪರಮೇಶ್ವರ್. ರಾಜಕಾರಣದಲ್ಲಿ ಎರಡು ಹಾದಿ ಇದೆ, ಒಂದು ಸಂಯಮದ ಹಾದಿ, ಮತ್ತೊಂದು ಸಂಘರ್ಷದ ಹಾದಿ. ನಾನು ಸಂಯಮದ ಹಾದಿ ಆಯ್ದುಕೊಂಡಿದ್ದೇನೆ ಅಂತ ಹೇಳ್ತಿದ್ದಾಗೆ ಆರ್ ಅಶೋಕ್ ಅಪೋಸಿಷನ್ ಲೀಡರ್ ಎದ್ದು ನಿಲ್ತಾರೆ. ಅಲ್ಲ ಸ್ವಾಮಿ, ನೀವು ಸಂಯಮದ ಹಾದಿ ಆಯ್ದುಕೊಂಡಿದ್ದೇನೆ ಅಂತ ಹೇಳ್ತಿದ್ದೀರಿ, ನಿಮ್ಮ ಪಕ್ಕದಲ್ಲೇ ಕುಳಿತಿರುವಂತ ಡಿ ಕೆ ಶಿವಕುಮಾರ್ ಅವರು ಅವರು ಸಂಘರ್ಷದ ಹಾದಿಯನ್ನ ಆಯ್ದುಕೊಂಡಿದ್ದಾರೆ. ನೀವಿಬ್ರು ಕೂಡ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪೈಪೋಟಿಯನ್ನ ಕೊಡ್ತಾ ಇದ್ದೀರಿ. ಗೆಲ್ಲೋದು ಯಾರು, ಸಂಯಮವೋ ಸಂಘರ್ಷವೋ? ನೀವಿಬ್ಬರಲ್ಲಿ ಯಾರು ಮುಖ್ಯಮಂತ್ರಿ ಆಗ್ತೀರಿ? ಅದು ನಮಗಿರುವ ಕುತೂಹಲ ಅಂತಾರೆ. ಒಂದ್ ರೀತಿ ಸವಾಲನ್ನೆಸಿತಾರೆ, ನಿಮ್ ಸಂಯಮ ಗೆದ್ದುಬಿಡುತ್ತಾ ಅಂತ ಹೇಳಿ. ಅದಕ್ಕೆ ನೋಡಿ, ಫಸ್ಟ್ ಟೈಮ್ ಈ ರೀತಿ ಹೇಳಿರೋದು ಅಂದ್ರೆ ಇಲ್ಲಿಯವರೆಗೂ ಕೂಡ ನಾನು ಮುಖ್ಯಮಂತ್ರಿ ಪಟ್ಟದ ಆಕಾಂಕ್ಷಿ ಅಂತಲೋ, ಅಥವಾ ಪಟ್ಟದ ಪೈಪೋಟಿಯಲ್ಲಿ ನಾನು ಇದ್ದೀನಿ ಅಂತನೋ, ಅಥವಾ ಯಾರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೋಗೋರು ಅವರು. ಆದ್ರೆ ಅಂತಹ ಪರಮೇಶ್ವರ್ ಅವರು ಕಾದು ನೋಡಿ ಅಂತ ಹೇಳಿದ್ರು ಡೈರೆಕ್ಟ್ ಆಗಿ. ಕಾದು ನೋಡಿ ಏನಾಗುತ್ತೆ ಅಂತ. ಅಲ್ಲಿಗೆ ಫೈಟ್ ನಡೀತಾ ಇದೆ, ಕ್ಲೈಮ್ಯಾಕ್ಸ್ ಕಾದ್ ನೋಡಿ ಅಂತ ಹೇಳ್ದಾಗ ತಾನೆ. ಕಾದ್ ನೋಡಿ ಅಂದ್ರೆ ಏನರ್ಥ? ಇಲ್ಲ, ಆ ರೀತಿಯದ್ದೆಲ್ಲ ಏನು ಇಲ್ಲ ಅನ್ಬೋದಿತ್ತು ಅವರು, ಹಾಗೆ ಹೇಳಲಿಲ್ಲ. ಆ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ಬೋದಿತ್ತು, ಹಾಗೆ ಹೇಳಲಿಲ್ಲ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿದ್ದಾರೆ, ಅವರೇ ಐದು ವರ್ಷ ಇರ್ತಾರೆ ಅಂತ ಹೇಳ್ಬೋದಿತ್ತು, ಹಾಗೂ ಹೇಳಲಿಲ್ಲ. ಅವ್ರೇನಂದ್ರು, ಕಾದು ನೋಡಿ ಅಂತ ಹೇಳಿದ್ರು. ನೋಡಿ, ವಿಡಿಯೋ ನೋಡ್ಬಿಡಿ ಫಸ್ಟ್ ನೀವು. ಆ ವಿಡಿಯೋ ತೋರಿಸ್ತೀನಿ. ಅದಾದ ನಂತರ ಮತ್ತಷ್ಟು ಬೆಳವಣಿಗೆಗಳಾಗಿದೆ ಮುಖ್ಯಮಂತ್ರಿ ಪಟ್ಟದ ಸುತ್ತ, ಏನೆಲ್ಲ ಆಗಿದೆ, ದೆಹಲಿಯಲ್ಲಿ ಏನಾಗಿದೆ ಅದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ವಿಡಿಯೋ ನೋಡ್ಬಿಡಿ.
ಅದು ಬೇಕಾಗಿಲ್ಲಲ್ಲ. ಜೀವನದಲ್ಲಿ ಎರಡು ದಾರಿ ಇದೆ, ಒಂದು ಸಂಘರ್ಷದ ದಾರಿ, ಒಂದು ಸಂಯಮದ ದಾರಿ. ನಾನು ಎರಡನೇ ದಾರಿಸ್ಕೊಂಡಿದ್ದೀನಿ ಅಶೋಕ್, ಸಂಯಮದ ದಾರಿಯನ್ನು ಆರಿಸ್ಕೊಂಡಿದ್ದೀನಿ.
ಅಲ್ಲ ಅಲ್ಲ, ನೀವು ಸಂಯಮ, ಅವರು ಸಂಘರ್ಷ, ಇಬ್ರು ಪಕ್ಕ ಪಕ್ಕದಲ್ಲೇ ಇದ್ದೀರಲ್ಲ, ಆಶ್ಚರ್ಯ.
ಅಲ್ಲ, ನಮ್ಮನ್ನು ನಮ್ಮನ್ನು ನೀವು ಬೇರ್ಪಡ್ಸಕ್ಕೆ ಹೋಗ್ಬೇಡಿ, ಆಗೋದಿಲ್ಲ.
ಅಲ್ಲ, ಅವರು ಪರಮೇಶ್ವರ್ ಅವರೇ, ಅವರು ನಾನು ಒದ್ದು ಅಧಿಕಾರ ತಗೋತೀನಿ ಅಂತಾರೆ, ನೀವು ನಾನು ಮೌನವಾಗಿದ್ದ ಅಧಿಕಾರ ತಗೋತೀನಿ ಅಂತ ಹೊರಟಿದ್ದೀರಿ.
ನಮ್ಮನ್ನ ಯಾಕೆ ಬೇರ್ಪಡ್ಸಕ್ಕೆ ಹೋಗ್ತೀರಾ?
ಈಗ ಯಾರು ಪಾಲಾಗುತ್ತಿದ್ದು ಅಂತ ನನ್ನ ಪ್ರಶ್ನೆ ಈಗ ಅಷ್ಟೇ.
ಆಯ್ತು, ಕಾಯ್ದು ನೋಡಿ, ಕಾಯ್ದು ನೋಡಿ.
ಎಸ್, ನೇರವಾಗಿ ಹೇಳಿದ್ರು, ಸವಾಲನ್ನ ಸ್ವೀಕರಿಸಿದಾಗೆ ಆಯ್ತು. ಮತ್ತೆ ಇದು ಅವರು ಫಸ್ಟ್ ಟೈಮ್ ಈ ರೀತಿ ಕಾದ್ ನೋಡಿ ಅನ್ನುವ ಲೆಕ್ಕಕ್ಕೆ ಹೋಗಿ, ಹೌದು ನಾವು ಫೈಟಲ್ಲಿ ಇದ್ದೀವಿ, ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಪೈಪೋಟಿ ನಡೀತಾ ಇದೆ, ಏನಾಗುತ್ತೆ ಕಾದ್ ನೋಡಿ ಅಂತ ಹೇಳಿದಾಗಾಯ್ತು. ಅಂದ್ರೆ ಡಿ ಕೆ ಶಿವಕುಮಾರ್ ಗೆಲ್ತಾರೋ ನಾನ್ ಗೆಲ್ತೀನೋ ಕಾದ್ ನೋಡಿ ಅಂದಂಗಾಯ್ತು. ಸಂಘರ್ಷ ಗೆಲ್ಲುತ್ತೋ ಸಂಯಮ ಗೆಲ್ಲುತ್ತೋ ಕಾದ್ ನೋಡಿ ಅಂತ ಹೇಳ್ದಾಗಾಯ್ತು. ಇದರ ನಡುವೆ ನೋಡಿ, ರಾಜಣ್ಣ ಅವ್ರನ್ನ ವಜಾ ಮಾಡಿದ್ರಲ್ಲ, ಅದಾದ್ಮೇಲೆ ರಾಜಣ್ಣ ಅವ್ರನ್ನ ವಜಾ ಮಾಡ್ಲಿಕ್ಕೆ D K Shivakumar and team ಒಂದ್ ದೊಡ್ಡ ಚಾರ್ಜ್ ಶೀಟೇ ಕಳಿಸಿತ್ತು ಡೆಲ್ಲಿಗೆ. ಅದರಲ್ಲೂ ಸುರ್ಜೇವಾಲಾ ಅವರು ಅಧಿಕಾರಿಗಳ ಜೊತೆ ಸಭೆ ಮಾಡ್ಲಿಕ್ಕೆ ಇವರು ನೇರವಾಗಿ ಆಕ್ಷೇಪ ವ್ಯಕ್ತಪಡಿಸಿ ಬಹಿರಂಗವಾಗಿ ಮಾತನಾಡಿದ್ರಲ್ಲ, ಅದನ್ನೂ ಕೂಡ ಬಹಳ ಒತ್ತಿ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ವೇಣುಗೋಪಾಲ್ ಕೂಡ ಎಂಟರ್ ಆಗಿ, ಇಲ್ಲ ಈ ಲೆವೆಲ್ಗೆ ಹೋದ್ರೆ ಹೈಕಮಾಂಡಿಗೆ ಬೆಲೆಯೇ ಇಲ್ದಾಗ ಆಗುತ್ತೆ, ಇದಾಗ್ಕೂಡ್ದು ಅಂತಲೇ ಸಿದ್ದರಾಮಯ್ಯವ್ರಿಗೂ ಕನ್ವಿನ್ಸ್ ಮಾಡಿ ಆ ಹಿನ್ನೆಲೆಯಲ್ಲಿ ಒಂದು ಹನಿ ಟ್ರಾಪ್ನ ರಿಪೋರ್ಟು, ಮತ್ತೊಂದು ಸುರ್ಜೇವಾಲಾ ವಿರುದ್ಧ ಮಾತಾಡಿದ್ದು, ಹೈಕಮಾಂಡ್ ವಿರುದ್ಧ ಮಾತಾಡಿದ್ದು, ರಾಹುಲ್ ಗಾಂಧಿ ಅವರ ಹೇಳಿಕೆ ಒಂದು ನೆಪ ತೆಗೆದು ಹಾಕಿದ್ರು, ವಜಾ ಮಾಡಿದ್ರು. ಇದರ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯ ಟೀಮ್ ಚಾರ್ಜ್ ಶೀಟ್ ಕಳಿಸಿದೆ. ರಾಜಣ್ಣ ಒಬ್ಬರೇ ಮಾತಾಡಿರೋದ, ಹಾಗಾದ್ರೆ ಒಬ್ರು ಮುಖ್ಯಮಂತ್ರಿ ವಿರುದ್ಧ ನಿರಂತರವಾಗಿ ಹೇಳಿಕೆ ಕೊಡ್ತಾ ಇದ್ರೆ ಅದು ತಪ್ಪಲ್ವಾ ಅಂತ ಕೇಳಿದ್ದಕ್ಕೆ ಡಿ ಕೆ ಶಿವಕುಮಾರ್ ಅವರ ಭಂಟ ಅಂತೇಳಿ ಗುರುತಿಸಿಕೊಂಡಿರುವಂತಹ ಚನ್ನಗಿರಿಯ ಶಾಸಕ ಬಸವರಾಜ ಶಿವಗಂಗಾ ಅವರಿಗೆ ಈಗಾಗಲೇ ನೋಟಿಸ್ ಇಶ್ಯೂ ಆಗಿದೆ. ಇನ್ನೊಂದು ವಾರದೊಳಗೆ ಉತ್ತರ ಕೊಡಬೇಕು. ನೀವು ನಿರಂತರವಾಗಿ ಈ ರೀತಿ ಪಕ್ಷದ ನಾಯಕತ್ವದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ, ನಾಯಕತ್ವದ ಬಗ್ಗೆ, ನಾಯಕತ್ವ ಬದಲಾವಣೆ ಬಗ್ಗೆ ಹೇಳಿಕೆ ಕೊಡ್ತಾ ಇದ್ದೀರಲ್ಲ, ಏನಕ್ಕೆ ಇದನ್ನ ನಿಲ್ಲಿಸಬೇಕು ಅಂತೇಳಿ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಒಂದು ವಾರದಲ್ಲಿ ಉತ್ತರ ಕೊಡಬೇಕು. ಅವ್ರು ಏನು ಉತ್ತರ ಕೊಡ್ತಾರೆ ನೋಡ್ಕೊಂಡು ಶಿಸ್ತು ಸಮಿತಿ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಶಿಸ್ತು ಸಮಿತಿ ಅಧ್ಯಕ್ಷರಾಗಿರುವಂತಹ ಕೆಪಿಸಿಸಿ ಶಿಸ್ತು ಸಮಿತಿ ಅಧ್ಯಕ್ಷ ನಿವೇದಿತಾ ಆಳ್ವ ಅವರು ನೋಟಿಸ್ನ ಜಾರಿ ಮಾಡಿದ್ದಾರೆ. ಇದು ಕೂಡ ಬಹಳ ಪ್ರಮುಖ ಬೆಳವಣಿಗೆ. ಮತ್ತೆ ಈಗ ಸಿದ್ದರಾಮಯ್ಯ ಅಂಡ್ ಟೀಮ್ ಗಟ್ಟಿಯಾಗಿ ಪರಮೇಶ್ವರ್ ಅವ್ರ ಬೆನ್ನ ಹಿಂದೆ ನಿಂತಿದೆ. ಏನಾದ್ರೂ ಆಗ್ಲಿ ನಮ್ಮ ಕ್ಯಾಂಡಿಡೇಟ್ ಪರಮೇಶ್ವರ್ ಅಲ್ಲಿ ಮೂವ್ ಮಾಡೋದು ಅಂತ ರಾಜಣ್ಣ ಅವರು ವಜಾ ಆದ ನಂತರ. ಯಾಕಂದ್ರೆ ರಾಜಣ್ಣ ಅವರು ಕೂಡ ಪರಮೇಶ್ವರ್ ಅವರ ಬಲಗೈ ಬಂಟ ಇದ್ದಾಗಿದ್ದಂತ. ಸೊ ಸಹಜವಾಗಿ ಈಗ ಅವ್ರನ್ನ ಸಂಪುಟದಿಂದ ವಜಾ ಮಾಡುವ ಅನಿವಾರ್ಯತೆ ಬಂದ್ಮೇಲೆ ಇವರೆಲ್ಲ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ, ಸಿದ್ದರಾಮಯ್ಯ ಅಂಡ್ ಟೀಮ್ ಎಲ್ಲರೂ ಕೂಡ ಇಲ್ಲ ಪರಮೇಶ್ವರ್ ಅವ್ರನ್ನೇ ಮೂವ್ ಮಾಡೋದು ಅಂತ ಸಂದರ್ಭ ಬಂದ್ರೆ ವೇಣುಗೋಪಾಲ್ ಅವರು ಕೂಡ ಅದಕ್ಕೆ ಸಹಮತರಿದ್ದಾರೆ. ಹೀಗಾದ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ಒಪ್ಪಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಬರ್ಬೋದು. ಆ ಒಂದು ಕಾರ್ನರಿಗೆ ತಂದು ನಿಲ್ಲಿಸ್ತಾ ಇದ್ದಾರೆ. ಇದಕ್ಕೆ ಕೌಂಟರ್ ಸ್ಟ್ರಾಟಜಿ ಮಾಡಲಿಕ್ಕೆ ಡಿ ಕೆ ಶಿವಕುಮಾರ್ ಕೂಡ ರೆಡಿ ಆಗಿದ್ದಾರೆ. ಅದೇ ಕಾರಣಕ್ಕಾಗಿ ನೋಡಿ ಅವ್ರದ್ದು ಸಂಘರ್ಷದ ಹಾದಿ. ಪರಮೇಶ್ವರ್ ಅವರು ಹೇಳಿದಾಗೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಅದನ್ನೇ ನಿರಾಕರಿಸಲಿಲ್ಲ. ನಗ್ತಾ ಕೂತಿದ್ರು ಅವ್ರ ಪಕ್ಕದಲ್ಲಿ, ಅವ್ರು ನಗ್ತಾ ಇದ್ರು, ಒಂದು ಸ್ಮೈಲ್ ಅವ್ರ ಮುಖದಲ್ಲಿ. ಹೀಗಿತ್ತು ಅಲ್ಲಿಯ ವಾತಾವರಣ. ಈಗ ಒಂದು ತಾರ್ಕಿಕ ಘಟ್ಟಕ್ಕೆ ಬಂದಿದೆ, ಕ್ಲೈಮ್ಯಾಕ್ಸ್ ಲೆವೆಲ್ಗೆ ಬಂದಿದೆ. ಈ ಹಂತದಲ್ಲಿ ನೋಡಿ, ಬಹುಶಃ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಇದೆಲ್ಲ ಚಟುವಟಿಕೆಗಳು ಗರಿಗೆದರುತ್ತೆ. ಆಗ ಸಿದ್ದರಾಮಯ್ಯ ಟೀಮ್ ಹೇಳೋದು ಒಂದೇ, ಯಾರನ್ನೇ ಆಯ್ಕೆ ಮಾಡೋದಿದ್ರು ಕೂಡ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಆಯ್ಕೆ ಆಗ್ಬೇಕು, ಶಾಸಕರ ಅಭಿಪ್ರಾಯವನ್ನು ಆಧರಿಸಿ ಆಗ್ಬೇಕು ಅಂತ. ಹಾಗಾದಾಗ ಸಹಜವಾಗಿ ಸಿದ್ದರಾಮಯ್ಯನವರು, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಎಂ ಬಿ ಪಾಟೀಲ್ ಎಲ್ಲ ಒಟ್ಟಾಗಿ ನಿಂತ್ರೆ ಸಹಜವಾಗಿ ಹೆಚ್ಚು ಶಾಸಕರ ಬಲ ಸಿಗುತ್ತೆ, ಪರಮೇಶ್ವರ್ ಅವರನ್ನ ಸಿ ಎಂ ಮಾಡ್ಬೋದು. ಒಂದ್ ವೇಳೆ ಸಿದ್ದರಾಮಯ್ಯನವರು ಇಳಿಯಬೇಕಾದ ಅನಿವಾರ್ಯ ಪರಿಸ್ಥಿತಿ ಎದುರಾದ್ರೆ ಈ ಒಂದು ಸ್ಟ್ರಾಟಜಿನ ರೆಡಿ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಅವರು ಕೌಂಟರ್ ಸ್ಟ್ರಾಟಜಿ ಅವ್ರದ್ದೇನು, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗಲ್ಲ, ನಾನು ಪ್ರಾರ್ಥನೆ ಮಾಡಿದ್ದೀನಿ ಹೈಕಮಾಂಡ್ಗೆ, ಸೋನಿಯಾ ಗಾಂಧಿ ಅವರಿಗೆ ಅಂತ ಹೇಳ್ಕೊಂಡು ಅವ್ರು ಕೂರ್ತಿದ್ದಾರೆ. ನೋಡೋಣ ಏನಾಗುತ್ತೆ ಅಂತೇಳಿ. ಹೈಕಮಾಂಡ್ ಏನಾದರೂ ಲಕೋಟೆ ಕಳಿಸುತ್ತೋ ಅಥವಾ ಶಾಸಕಾಂಗ ಪಕ್ಷದ ಸಭೆಯಲ್ಲೇ ಮುಖ್ಯಮಂತ್ರಿ ಆಯ್ಕೆ, ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ಆಗುವ ಹಂತಕ್ಕೆ ಬರುತ್ತೋ, ಅವೆಲ್ಲವೂ ಕೂಡ ಮುಂದಿನ ಎರಡು ಮೂರು ತಿಂಗಳುಗಳಲ್ಲಿ ಆಗುವಂತ ಬೆಳವಣಿಗೆಯನ್ನು ಆಧರಿಸಿ ತೀರ್ಮಾನ ಆಗುತ್ತೆ. ನೋಡಿ, ಮುಖ್ಯಮಂತ್ರಿ ಬದಲಾವಣೆಯ ವಿಚಾರ ದೊಡ್ಡ ಚರ್ಚೆ ಎದುರುಗಡೆ ಆಗದೆ ಇರ್ಬೋದು, ಹಿನ್ನೆಲೆಯಲ್ಲಿ ನಡೀತಾನೆ ಇದೆ. ಆ ಹಿನ್ನೆಲೆಯಲ್ಲೇ ಈ ಎಲ್ಲ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಹಾಗೂ Parameshwar for the first time ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ನಂತರ ಈ ರೀತಿ ಓಪನ್ ಆಗಿ ಹೌದು ರೇಸ್ ಇದೆ, ಕ್ಲೈಮ್ಯಾಕ್ಸ್ ನ ಕಾದ್ ನೋಡಿ ಅಂತ ಹೇಳಿರುವಂತದ್ದು. ಅಲ್ಲಿಗೆ ಪರಮೇಶ್ವರ್ ಕೂಡ ಇನ್ನು ಓಪನ್ ಆಗಿ ಮುಖ್ಯಮಂತ್ರಿ ಪಟ್ಟದ ಪೈಪೋಟಿಗೆ ಬರ್ತಾರಲ್ವಾ? ಸಿದ್ದರಾಮಯ್ಯ ಟೀಮ್ ಅವ್ರನ್ನ ಬ್ಯಾಕ್ ಮಾಡ್ಬೋದಾ? ಅಥವಾ ಡಿ ಕೆ ಶಿವಕುಮಾರ್ ಅವರ ಕೌಂಟರ್ ಸ್ಟ್ರಾಟಜಿಯೇ ಗೆಲ್ಬಹುದಾ? ಅಥವಾ ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನುವ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರೇನಾದ್ರು ಬಂದು ಕೂತ್ಕೋಬಹುದಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.